ನೌಕರಿ ಖಾಯಂಮಾತಿ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಗುರುವಾರ ಪೌರ ಕಾರ್ಮಿಕರ ಸಂಘಟನೆ ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನೆ ನಡೆಸಿ ಸಚಿವ ರಹೀಂ ಖಾನ್ಗೆ ಮನವಿ ಸಲ್ಲಿಸಿದರು. ಸರ್ಕಾರದಿಂದ ನೇರ ವೇತನ ಪಾವತಿ ಹಾಗೂ ಕಾಯಮಾತಿಗಾಗಿ ಬೇಡಿಕೆ ಇಟ್ಟಿರುವ ನೀರು ಸರಬರಾಜು ನೌಕರರು ನಿರಂತರವಾಗಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೂ ಇಲ್ಲಿಯವರೆಗೂ ನಮ್ಮ ಬೇಡಿಕೆ ಈಡೇರಿಲ್ಲ ಎಂದು ದೂರಿದರು. ಪ್ರತಿಭಟನಾ ಸ್ಥಳಕ್ಕೆ ಪೌರಾಡಳಿತ ಸಚಿವ ರಹೀಂ ಖಾನ್ ಭೇಟಿ ನೀಡಿ ನೀರು ಸರಬರಾಜು ನೌಕರರ ಮನವಿ ಸ್ವೀಕರಿಸಿದ ರಹೀಂ ಖಾನ್ ನೌಕರರ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದರು.
ಇಲ್ಲಿ ಸ್ಟ್ರೈಕ್ನಲ್ಲಿ ನಾನು, ರಂಗ ಸಾಹೇಬರು ಇಲ್ಲಿ ಬಂದಿದ್ದೆವು. ಯಾಕಂದರೆ ಸುಮಾರು ವರ್ಷದಿಂದ ವಾಟರ್ ಮ್ಯಾನ್ದು ಸಮಸ್ಯೆ ಇತ್ತು ಅವರಿಗೆ. ಅವ್ರದ್ದು ಡಿಮ್ಯಾಂಡ್ ಏನು, ಡೈರೆಕ್ಟ್ ಪೇಮೆಂಟ್ ಗೌರ್ಮೆಂಟ್ಲಿಂದ, ಡಿಪಾರ್ಟ್ಮೆಂಟ್ಲಿಂದ ಕೊಡಬೇಕಂತ ಅವ್ರದ್ದು ಡಿಮ್ಯಾಂಡ್ ಇದೆ. ಇನ್ನೂ ಒಂದು ಅವ್ರು ಡಿಮ್ಯಾಂಡ್ ಹೇಳಿಲ್ಲ, ಆದರೂ ಅವರಿಗೆ ಇನ್ಸೂರೆನ್ಸ್ ಬೇಕಂತ ಅದು ಒಂದು ಇಂಪಾರ್ಟೆಂಟ್ ಇದೆ. ಯಾಕಂದರೆ ಅದರಲ್ಲಿ ಲೋಡರ್ಸ್ ಇದ್ದಾರೆ ಮತ್ತು ಕ್ಲೀನರ್ಸ್ ಇದ್ದಾರೆ, ವಾಟರ್ ಮ್ಯಾನ್ಸ್, ಡ್ರೈವರ್ಸ್, ಆ ಥರ ಸುಮಾರು ಜನ ಮುನ್ಸಿಪಾಲ್ಟಿನಲ್ಲಿ ಇದ್ದಾರೆ. ಅವ್ರದ್ದು ಕೆಲಸ ನೋಡಿದ್ರು 24x7. ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ಸುಮಾರು ಜನ ಇದ್ದಾರೆ, 10 ಗಂಟೆಗೆ ಬಂದು 6 ಗಂಟೆ, 5 ಗಂಟೆಗೆ ಹೋಗಿಬಿಡ್ತಾರೆ. ಕಾಂಟ್ಯಾಕ್ಟ್ ಬೇಸ್ನಲ್ಲಿ ಯಾರ್ಯಾರು ಕೆಲಸ ಮಾಡ್ಲತ್ತಾರೆ. ಆದರೂ ಮುನ್ಸಿಪಾಲ್ಟಿ ಆಗಲಿ, ಕಾರ್ಪೊರೇಷನ್ ಆಗಲಿ, ಆ ಥರ ಇಲ್ಲ ಅವ್ರದ್ದು ಕೆಲಸ. ಬೆಳಗ್ಗೆ 4 ಗಂಟೆ, 5 ಗಂಟೆಲಿಂದ ಅವ್ರದ್ದು ಕೆಲಸ ಸ್ಟಾರ್ಟ್ ಆಗ್ತದೆ. ಕಸ ಆಗಲಿ, ನೀರಿಂದು ಆಗಲಿ, ಬೇರೆ ಯಾವುದೂ ನಮ್ಮ ಡಿಪಾರ್ಟ್ಮೆಂಟ್ದು ಕೆಲಸ ಟೈಮಿಂಗ್ ಫಿಕ್ಸ್ ಇಲ್ಲ. ಅದ್ರ ಸಲುವಾಗಿ ಒಂದು ಸ್ಪೆಷಲ್ ಕೇಸ್ ಅಂತ ಮಾಡಿ ಅವರು ಇದು ಡೈರೆಕ್ಟ್ ಪೇಮೆಂಟ್ ಆಗಲಿ, ಇನ್ಸೂರೆನ್ಸ್ ಆಗಲಿ ಕೊಡಿ ಅಂತ ಹೇಳತ್ತಾರೆ.
ಈಗಾಗಲೇ ಚರ್ಚೆಯಾಗಿದೆ, ಆರ್ಥಿಕ ಇಲಾಖೆ ಅನುಮೋದನೆ ಬಾಕಿ ಇದೆ. ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚಿಸಿ ಆರ್ಥಿಕ ಇಲಾಖೆ ಅನುಮೋದನೆ ಕೊಡಿಸುತ್ತೇವೆ. ಶೀಘ್ರದಲ್ಲಿ ನೌಕರರ ಸಮಸ್ಯೆಗೆ ಮುಕ್ತಿ ನೀಡುತ್ತೇವೆ ಎಂದರು. ವಿನೋದ್ ಕೋಲ್ಕಾರ್, KNN news, Belagavi.